ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಈ ಒಂದು ಯೂಟ್ಯೂಬ್ ಚಾನಲ್ನಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಈ ನಿಟ್ಟಿನಲ್ಲಿ ಇಲ್ಲಿ ತನಕ ಹಲವಾರು ಸಂಚಿಕೆಗಳನ್ನ ನಾವು ಮಾಡಿ ನೋಡ್ತಾ ಬರ್ತಾ ಇದ್ದೀವಿ, ತಿಳ್ಕೋತಾ ಬರ್ತಾ ಇದ್ದೀವಿ, ಕಲಿತಾ ಬರ್ತಾ ಇದ್ದೀವಿ, ಅಳವಡಿಸ್ತಾ ಬರ್ತಾ ಇದ್ದೀವಿ. ಒಂದು ಸಂಚಿಕೆಗಿಂತ ಮತ್ತೊಂದು ಸಂಚಿಕೆ ಇನ್ನೊಂದಷ್ಟು ಉತ್ಕೃಷ್ಟವಾದ, ಇನ್ನೊಂದಷ್ಟು ಉತ್ತಮವಾದ ಸಂದೇಶಗಳನ್ನ ನಮಗೆ ಕೊಡ್ತಾ ಇರುವಂಥದ್ದು. ಇವತ್ತಿನ ಸಂಚಿಕೆ ಅತ್ಯಂತ ಮುಖ್ಯವಾದ್ದು. ಜೊತೆಗೆ ನಮ್ಮ ಸುಖಪ್ರಾಪ್ತಿಗೆ ಬೇಕಾದಂಥ ಬಹಳ ಉಪಯುಕ್ತವಾದ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇರುವಂಥದ್ದು. ಬಂಧುಗಳೇ, ನೋಡಿ, ಗಮನಿಸಿ, ನಮ್ಮ ಮನೆ ಏನಿದೆ ಅದು ಎಲ್ಲ ರೀತಿಯ ನಮಗೆ ಸುಖ ಕೊಡಬೇಕು, ಶಾಂತಿ ಕೊಡಬೇಕು, ಸಂತೋಷ ಕೊಡಬೇಕು, ದಿನೇ ದಿನೇ ನಮಗೆ ಅಭಿವೃದ್ಧಿಯನ್ನ ಕೊಡಬೇಕು. ಮನೆ ಅಂದ್ರೆ ನಮಗೆ ಒಂದು ಒಳಗಡೆ ಸಂಭ್ರಮದ ವಾತಾವರಣ ಇರಬೇಕು. ನಾವಿರೋ ಮನೆಯಲ್ಲೇ ಒಂದು ಸಕಾರಾತ್ಮಕವಾದ ಶಕ್ತಿಯ ಸಂಚಲನ ಇಲ್ಲ ಅಂದ್ರೆ, ಸಾಕಷ್ಟು ನಕಾರಾತ್ಮಕತೆ ಒಳಗಡೆ ತುಂಬಿದ್ರೆ ನಮ್ಗೆ ಯಾವುದೇ ರೀತಿ ಅಭಿವೃದ್ಧಿ ಸಿಗಲ್ಲ. ನೀವು ಹೊರಗಡೆ ಎಷ್ಟೇ ಪ್ರಯತ್ನ ಮಾಡ್ತಾ ಇರ್ಬೋದು, ಎಷ್ಟೇ ಶ್ರಮ ಆಗ್ತಾ ಇರ್ಬೋದು, ಆದ್ರೆ ನಮಗೆ ಪ್ರತಿಫಲ ಸಿಗ್ತಾ ಇರಲ್ಲ. ಕಾರಣ ಏನಪ್ಪಾ ಅಂದ್ರೆ, ದೇವರಿಗೆ ಹೇಗೆ ಗರ್ಭಗುಡಿಯೋ ಅದೇ ರೀತಿ ನಾವು ವಾಸ ಮಾಡುವ ನಮ್ಮ ಮನೆ ನಮಗೆ ಎಲ್ಲ ರೀತಿಯ ಅನುಕೂಲಗಳನ್ನ ಮಾಡಿಕೊಡ್ಬೇಕು. ಇವತ್ತಿನ ಒಂದು ಈ ಸಂಚಿಕೆಯಲ್ಲಿ ಒಂದಷ್ಟು ವಾಸ್ತು, ಮನೆಯ ವಾಸ್ತು ಚೆನ್ನಾಗಿರ್ಬೇಕು, ಬಹಳ ಮುಖ್ಯ. ವಾಸ್ತು ಅಂದ್ರೆ ಬಹಳ ಸರಳವಾಗಿ ಏನೋ ಈ ಗೋಡೆ ಕಟ್ಬಿಟ್ಟು ಆ ಗೋಡೆ ಒಡೆಯೋದು, ಈ ಬಾಗಿಲು ತೆಗೆದು ಅಲ್ಲೆಲ್ಲೋ ಇಡೋದು, ಅಥವಾ ಇನ್ನೇನೋ ತೆಗ್ದು ಇನ್ಯಾವುದೋ ದಿಕ್ಕಿಗೆ ಬದಲಾಯಿಸೋದು, ತಿರುಗಿಸೋದು, ಆ ತರದ ವಾಸ್ತುವಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅತ್ಯಂತ ಸರಳವಾದ ವಾಸ್ತು, ಯಾವುದೇ 5 ಪೈಸಾನು ಖರ್ಚಿಲ್ಲದೆ ನಿಮ್ಮಿರೋ ಮನೆಯಲ್ಲೇ ಬದಲಾವಣೆಗಳನ್ನ ನೀವು ಮಾಡ್ಕೋತಾ ಹೋದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಲಕ್ಷ್ಮಿಯ ವಾಸಸ್ಥಾನವಾಗತ್ತೆ. ಸಾಕಷ್ಟು ನಿಮ್ಗೆ ಹಣಕಾಸಿನ ಅಭಿವೃದ್ಧಿ ಸಿಗತ್ತೆ, ಸುಖ ಶಾಂತಿ ನೆಮ್ಮದಿ ಸಿಗತ್ತೆ, ನಿಮ್ಮ ಮನೆಯಲ್ಲಿರೋ ನಿಮ್ಮ ಬಾಂಧವ್ಯಗಳು ಚೆನ್ನಾಗಿರುತ್ತೆ, ನೀವು ಬಯಸಿದಂತ ಎಲ್ಲಾ ರೀತಿಯ ಅಭಿವೃದ್ಧಿ ಆಗಕ್ಕೆ ಖಂಡಿತ ಸಾಧ್ಯವಾಗತ್ತೆ.
ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ನೋಡಿ, ಎಲ್ಲರೂ ಪ್ರತಿನಿತ್ಯ ನಿಮ್ಮ ಮನೆಯನ್ನ ಶುಚಿತ್ವವಾಗಿ ಇಟ್ಕೊಳ್ಳೋದ್ರ ಕಡೆ ಗಮನ ಕೊಟ್ಟೇ ಕೊಡ್ತೀರಾ. ಪ್ರತಿನಿತ್ಯ ಕಸ ಗುಡಿಸ್ತೀರಾ, ಒರೆಸ್ತೀರಾ, ಈ ರೀತಿ ಇದೆಲ್ಲವನ್ನ ಮಾಡ್ತಾ ಇರ್ತೀರಾ. ನಾವು ಅಷ್ಟು ಮಾತ್ರ ಮಾಡಿದ್ರೆ ಸಾಲಲ್ಲ, ಇನ್ನೊಂದಷ್ಟು ಅದ್ರ ಜೊತೆಗೆ ನಾವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಯಾವುದೇ ವಿಚಾರ ತಗೊಂಡ್ರು ನಾವು ನಿಮ್ಮ ಮನೆ ಈಗೇನ್ ಹೇಳಕ್ ಹೊರಟಿದ್ದೀನಿ, ಇದನ್ನ ಫಿಸಿಕಲ್ ಕ್ಲಿಯರೆನ್ಸ್ ಅಂತ ಕರೀತಾರೆ. ಫಿಸಿಕಲ್ ಕ್ಲಿಯರೆನ್ಸ್ ಅಂದ್ರೆ ಯಾವ್ಯಾವ್ದೋ ಬೇಡದ ಪದಾರ್ಥಗಳನ್ನ ನಾವು ವರ್ಷಾನುಗಟ್ಲೆ ನಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀವಿ, ಅದು ಉಪಯೋಗಕ್ಕೆ ಬರ್ತಾ ಇರಲ್ಲ, ಮುಂದೆ ಯಾವಾಗ್ಲೂ ಉಪಯೋಗ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಅದನ್ನ ಎಲ್ಲೆಲ್ಲೋ ಶೇಖರಿಸ್ತಾ ಬರ್ತಾ ಇದೀವಿ. ಅದು ನಕಾರಾತ್ಮಕತೆಯ ಶಕ್ತಿಯನ್ನ ಉತ್ಪಾದನೆ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಇರುವ ನಿರ್ಜೀವ ವಸ್ತು ಆಗಿರ್ಬೋದು, ಜೀವ ಇರುವವರಾಗಿರ್ಬೋದು, ಪ್ರತಿಯೊಬ್ಬರಿಂದನೂ ಒಂದು ರೀತಿಯ ಶಕ್ತಿ ಹೊರಹೊಮ್ತಾ ಇರುತ್ತೆ. ಹಾಗಾಗಿ ಅದೆಲ್ಲದರಿಂದ ಸಕಾರಾತ್ಮಕ ಶಕ್ತಿ ಹೊರಹೊಮ್ಮಬೇಕು. ಅವಾಗ ಮಾತ್ರ ನಮ್ಮ ಮನೆ ಸುಭಿಕ್ಷವಾಗಿ ಇರಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ನೋಡಿ, energy can neither be created nor be destroyed, it can only be converted into other forms ಅಂತ ವಿಜ್ಞಾನ ಹೇಳುತ್ತೆ. ಅಂದ್ರೆ ಒಂದು ಶಕ್ತಿ ಅನ್ನೋದೇನಿದೆ, ಆ ಶಕ್ತಿಯನ್ನ ಯಾರು ಹೊಸದಾಗಿ ಉತ್ಪತ್ತಿ ಮಾಡಕ್ಕಾಗಲ್ಲ, ಯಾವುದೇ ಶಕ್ತಿಯನ್ನ ಯಾರು ನಾಶ ಮಾಡಕ್ಕೂ ಆಗಲ್ಲ. ಆದ್ರೆ ಏನೊಂದು ಈ ಪ್ರಾಕೃತಿಕ ಶಕ್ತಿ ಇದೆ, ದೈವಿಕ ಶಕ್ತಿ ಇದೆ, ಆ ಶಕ್ತಿಗಳನ್ನ ನಾವು ಒಂದು ರೀತಿಯಿಂದ ಮತ್ತೊಂದು ರೀತಿಗೆ ಬದಲಾಯಿಸಬಹುದು. ಸಕಾರಾತ್ಮಕ ಶಕ್ತಿಯನ್ನ ನಕಾರಾತ್ಮಕವಾಗಿ ಬದಲಾಯಿಸಬಹುದು, ನಕಾರಾತ್ಮಕ ಶಕ್ತಿಯನ್ನ ಸಕಾರಾತ್ಮಕವಾಗಿ ಬದಲಾಯಿಸಬಹುದು. ಇದು ಒಂದು ವೈಜ್ಞಾನಿಕವಾದ ಸಿದ್ಧಾಂತ. ಈ ಸಿದ್ಧಾಂತವನ್ನ ನಾವು ಪಾಲನೆ ಮಾಡಬೇಕು. ನಾ ಫಿಸಿಕಲ್ ಕ್ಲಿಯರೆನ್ಸ್ ಅಂತ ಒಂದು ಶಬ್ದ ಹೇಳ್ದೆ, ಬಹಳ ಸುಲಭವಾಗಿ ಅರ್ಥ ಆಗತ್ತೆ. ಫಿಸಿಕಲ್ ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು, ನಮ್ಮ ಕೈಗೆ ಸಿಗುವಂಥದ್ದು, ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುವಂಥದ್ದು. ಅದು ಬೇಡದ್ದು ಬೇಕಾದಷ್ಟು ನಾವು ಇಟ್ಕೊಂಡಿರ್ತೀವಿ. ಯಾವುದೋ ಹಳೆ ಪದಾರ್ಥಗಳನ್ನ ಎಲ್ಲೋ ಅಟ್ಟದ ಮೇಲೆ ಇಟ್ಟಿರ್ತೀರಾ, ಇವಾಗೆಲ್ಲ ಇನ್ಯಾವಾಗ್ಲೋ ಬೇಕಾಗ್ಬೋದು ಅಂತ. ಯಾವುದೋ ಹಳೆ ಬಟ್ಟೆಗಳು ನಿಮ್ಗೆ ಚಿಕ್ಕದಾಗೋಗಿರತ್ತೆ, ಅಥವಾ ಅದು ಒಂದು ಔಟ್ ಆಫ್ ಫ್ಯಾಷನ್ ಆಗೋಗಿರುತ್ತೆ, ಆದ್ರೂ ಮುಂದೆ ಯಾರಿಗೋ ಬೇಕಾಗ್ಬೋದು, ಇನ್ಯಾವಾಗ್ಲೋ ಬೇಕಾಗ್ಬೋದು ಅಂತ ಅದನ್ನೆಲ್ಲ ಮನೆಯಲ್ಲಿ ಇಟ್ಕೊಂಡಿರ್ತೀರಾ. ಅದೆಲ್ಲ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದಲೇ ನಿಮ್ಮ ಮನೆಗಳಿಗೆ ಲಕ್ಷ್ಮಿ ಪಾದಾರ್ಪಣೆ ಮಾಡ್ತಾ ಇಲ್ಲ. ಅದೆಲ್ಲ ನಕಾರಾತ್ಮಕ ಶಕ್ತಿಯನ್ನ ಉತ್ಪಾದನೆ ಮಾಡತ್ತೆ. ಹಾಗಾಗಿ ತಕ್ಷಣ ನೀವು ಮಾಡಬೇಕಾದ ಕೆಲಸ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯ ಒಂದೊಂದು ರೂಮು, ಹಾಲ್ ಇರುತ್ತೆ, ಅಡಿಗೆ ಮನೆ ಇರುತ್ತೆ, ರೂಮ್ ಇರುತ್ತೆ, ಈ ತರ ಎಲ್ಲ ಇರುತ್ತೆ.
ಅಲ್ಲೆಲ್ಲ ಯಾವ್ಯಾವ್ದು ಬೇಡದ ವಸ್ತುಗಳಿದೆ, ಯಾವ್ದನ್ನ ನೀವು ಬಹಳ ದಿವಸದಿಂದ ಬಳಕೆ ಮಾಡ್ತಾ ಇಲ್ಲ ಅಂತ ಅದನ್ನೆಲ್ಲ ತೆಗೆದು ಡಿಸ್ಪೋಸ್ ಮಾಡಬೇಕು, ತೆಗೆದು ಹೊರಗಾಕ್ಬೇಕು. ಅದು ಮಾಡೋದು ಬಹಳ ಮುಖ್ಯವಾಗತ್ತೆ. ಅಥವಾ ನಿಮ್ಮ ಬೀರುವಲ್ಲಿ ಯಾವ್ಯಾವ್ದೋ ಬಟ್ಟೆಗಳು ಬೇಕಾದಷ್ಟು ಇಟ್ಟಿರ್ತೀರಾ, ನೀವು ಉಪಯೋಗಿಸೋದೇ ಇಲ್ಲ, ಮುಂದಕ್ಕೂ ಉಪಯೋಗಿಸಲ್ಲ ಅಂತ ಬಟ್ಟೆಗಳನ್ನೆಲ್ಲ ಇಟ್ಟಿರ್ತೀರ, ಅದನ್ನೆಲ್ಲ ತೆಗೆದು ನೀವು ವಿಲೇವಾರಿ ಮಾಡಬೇಕು, ಅಂದ್ರೆ ಹೊರಗಡೆ ಡಿಸ್ಪೋಸ್ ಮಾಡಬೇಕು. ಇದೆಲ್ಲ ಬಹಳ ಮುಖ್ಯ. ಮನೆಯ ಮೂಲೆ ಮೂಲೆಯನ್ನು ನೀವು ಜಾಲಾಡಬೇಕು. ಮನೆಯ ಮೂಲೆ ಮೂಲೆಯನ್ನು ಜಾಲಾಡಿ ಯಾವುದು ಬಹಳ ವರ್ಷದಿಂದ ಉಪಯೋಗಿಸ್ತಾ ಇಲ್ಲ ಅಥವಾ ಮುಂದಕ್ಕೂ ಅದನ್ನ ನೀವು ಉಪಯೋಗಿಸೋ ಸಾಧ್ಯತೆಗಳಿರಲ್ಲ, ಅದನ್ನೆಲ್ಲ ಡಿಸ್ಪೋಸ್ ಮಾಡಬೇಕು. ಯಾವ್ದೋ ವಸ್ತು ಇದೆ, ಈಗ ಬೇಡ, ಇನ್ನು ಒಂದ್ ವರ್ಷ ಆದ್ಮೇಲೆ ಬೇಕಾಗತ್ತೆ ಅನ್ಕೊಳ್ಳಿ, ಅದನ್ನು ನೀವು ಡಿಸ್ಪೋಸ್ ಮಾಡ್ಬಿಡ್ಬೇಕು. ಒಂದ್ ವರ್ಷ ಆದ್ಮೇಲೆ ಹೊಸ ಅದನ್ನ ಕೊಳ್ಳಿ ಬೇಕಾರೆ, ಆದ್ರೆ ಅದು ತುಂಬಾ ಬಹಳ ದಿವಸದಿಂದ ಒಂದೇ ಕಡೆ ಇಟ್ಟಾಗ ಧೂಳಿಡಿಯತ್ತೆ. ಒಂದೇ ಕಡೆ ಅದು ಕೂತಿದ್ರೆ ಅದಕ್ಕೆ ಚಲನೆ ಇಲ್ಲದೆ ಇದ್ದಾಗ ಅದರಲ್ಲಿ ನಕಾರಾತ್ಮಕತೆಯ ಶಕ್ತಿ ಅದರೊಳಗಡೆ ಒಂದು ಸೇರ್ಕೊಳ್ಳತ್ತೆ. ಅದೇನ್ ಮಾಡತ್ತೆ, ಮನೆಗೆಲ್ಲ ನಕಾರಾತ್ಮಕತೆಯ ಶಕ್ತಿಯನ್ನ ಹರಡತ್ತೆ. ಅವಾಗ ನಮ್ಮ ಆಲೋಚನೆ ಸಕಾರಾತ್ಮಕವಾಗಿ ಇರಲ್ಲ, ನಮ್ಮ ಏಳಿಗೆ ಸರಿಯಾಗಿ ಆಗಲ್ಲ. ಹಾಗಾಗಿ ಫಿಸಿಕಲ್ ಕ್ಲಿಯರೆನ್ಸ್ ಬಗ್ಗೆ ನೀವು ಅತ್ಯಂತ ಗಮನವನ್ನ ಕೊಡಬೇಕು. ಅಥವಾ ಯಾವ್ದೋ ಫರ್ನಿಚರ್ ಇರತ್ತೆ, ಆ ಫರ್ನಿಚರ್ ಯಾವ್ದೋ ಮುರಿದೋಗಿರತ್ತೆ, ಆ ಮುರಿದೋಗಿರೋ ಫರ್ನಿಚರ್ಗೆ ಏನೋ ತ್ಯಾಪೆ ಹಾಕೋ ಅಥವಾ ಸುತ್ತಲಿ ದಾರ ಕಟ್ಟೋ ಅಥವಾ ಇನ್ನೇನೋ ಮಾಡಿ ಮನೆಯಲ್ಲಿ ಇಟ್ಟಿರ್ತೀರ, ಅಂತ ಅದನ್ನು ನಕಾರಾತ್ಮಕ ಶಕ್ತಿ ಸಂಚಯವಾಗತ್ತೆ ಮನೆಯಲ್ಲಿ. ಹಾಗಾಗಿ ಆತರ ಯಾವ್ದೋ ಮುರಿದೋಗಿರೋ ಫರ್ನಿಚರ್ಸ್ ಗಳಿದ್ರೆ ಅದನ್ನು ಅಷ್ಟೇ ನೀವು ಹೊರಗಡೆ ಹಾಕಿ ಹೊಸ ಫರ್ನಿಚರ್ಸ್ ನ ತಂದು ಮನೆಯಲ್ಲಿ ಇಟ್ಕೋಬೇಕಾಗತ್ತೆ. ಅಡಿಗೆ ಮನೆಯಲ್ಲೂ ಅಷ್ಟೇ, ಯಾವ್ದೋ ಬೇಡದ ಪದಾರ್ಥಗಳು ಬಹಳಷ್ಟು ದಿವಸದಿಂದ ಉಪಯೋಗಿಸ್ತಾ ಇಲ್ಲ ಅಂದ್ರೆ ಅದನ್ನ ನೀವು ಹೊರಗಡೆ ಹಾಕ್ಬೇಕು. ಬಚ್ಚಲ್ ಮನೆಯನ್ನ ತಗೊಂಡಾಗ ಯಾವ್ದೋ ಹಳೇ ಸೋಪ್ ಬಾಕ್ಸ್ ಇರುತ್ತೆ, ಇನ್ಯಾವ್ದೋ ಹಳೇದ್ ಯಾವ್ದೋ ಇರತ್ತೆ ಅಲ್ಲಿ. ಸೊ ಅದನ್ನೆಲ್ಲ ಯಾವುದನ್ನು ಇಡಬಾರ್ದು, ಎಲ್ಲ ಹೊಸತನ, ಎಲ್ಲ ಹೊಸ ಹೊಸದಾಗಿರ್ಬೇಕು. ಹಂಗಂತ ನೀವು ಮಾರ್ಕೆಟ್ಗೆ ಹೋಗಿ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ಹೊಸ ತಂದು ತಂದು ಇಡಿ ಅಂತ ನಾನು ಹೇಳ್ತಾ ಇಲ್ಲ. ಏನ್ ಹಳೇದಿದ್ಯೋ, ಏನು ಉಪಯೋಗ ಆಗ್ತಾ ಇಲ್ವೋ, ಅಥವಾ ಮುಂದಿನ 6-8 ತಿಂಗಳಿಗೆ ಅದು ಉಪಯೋಗವಿಲ್ಲ ಅಂದ್ರೆ ಅದನ್ನೆಲ್ಲ ನೀವು ಕೊಟ್ಬಿಡ್ಬೇಕು, ಡಿಸ್ಪೋಸ್ ಮಾಡ್ಬೇಕು. ಇದರಲ್ಲಿ ಒಂದು ಗಮನ ಕೊಡಬೇಕು. ಯಾವುದೋ ಬಟ್ಟೆಗಳು ಇಟ್ಟಿರ್ತೀರ, ನಿಮ್ಗೆ ಆಗ್ತಾ ಇರಲ್ಲ, ನಿಮಗ್ ಚಿಕ್ಕದಾಗಿರತ್ತೆ. ಹಳೆ ಬಟ್ಟೆಯನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಕೊಡಬಾರ್ದು. ಅದನ್ನ ಒಗೆದ್ಬಿಟ್ಟು ಮನೆ ಒರ್ಸಕ್ಕೆ ಉಪಯೋಗಿಸಿ ಬೇಕಾರೆ, ಒಗೆದ್ಬಿಟ್ಟು, ಒಗೆದೇ ಉಪಯೋಗಿಸ್ಬಾರ್ದು. ಒಗೆದ್ಬಿಟ್ಟು ಅದನ್ನ ಒಂದ್ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಮನೆ ಒರ್ಸೋಕೋ ಇನ್ಯಾವ್ದಕ್ಕಾರ ಇಟ್ಕೊಳ್ಳಿ. ನೀವು ಹಾಕಿರೋ ಬಟ್ಟೆಗಳನ್ನ ಬೇರೆಯವ್ರಿಗೆ ಕೊಡಬಾರ್ದು. ಯಾಕಂದ್ರೆ ನಿಮ್ಮ ಎನರ್ಜಿ ತುಂಬಿರತ್ತೆ ಅದ್ರಲ್ಲಿ, ನಿಮ್ಮ ಕರ್ಮಗಳೆಲ್ಲ ತುಂಬಿರುತ್ತೆ ಅದ್ರಲ್ಲಿ. ಹಾಗಾಗಿ ಬೇರೆಯವ್ರಿಗೆ ಕೊಡ್ಲೂಬಾರ್ದು, ನಾವು ಬೇರೆಯವರಿಂದ ಈಸ್ಕೊಳ್ಳೂಬಾರ್ದು. ಹಾಗಾಗಿ ಈ ಎಲ್ಲ ಟಿಪ್ಸ್ಗಳನ್ನ ನೀವು ಪಾಲನೆ ಮಾಡಬೇಕು. ಫಿಸಿಕಲ್ ಫಿಸಿಕಲ್ ಕ್ಲಿಯರೆನ್ಸ್ ಬಹಳ ಇಂಪಾರ್ಟೆಂಟ್. ಯಾವಾಗ ಬೇಡದ ವಸ್ತುಗಳನ್ನೆಲ್ಲ ಹೊರಗಡೆ ಹಾಕ್ತೀರಾ, ಇದು ಮಾಡಿ ಗಮನಿಸಿ, ನಿಮ್ಮ ಮನಸ್ಸು ನಿರಾಳವಾಗತ್ತೆ. ಮನಸ್ಸಿನ ಏಳಿಗೆಯಿಂದ ಮನುಷ್ಯನ ಏಳಿಗೆ ಅಂತ ಒಂದ್ ಮಾತಿದೆ. ಯಾವಾಗ ಬೇಡದನ್ನೆಲ್ಲ ಹೊರಗೆ ಹಾಕ್ತಾ ಇದ್ದಂಗೆ ನಿಮ್ಮ ಮನೆಯ ಸ್ಪೇಸ್ ಜಾಸ್ತಿ ಆಗತ್ತೆ. ಯಾವಾಗ ಸ್ಪೇಸ್ ಜಾಸ್ತಿ ಆಗತ್ತೋ ಅಲ್ಲಿ ಸಕಾರಾತ್ಮಕತೆಯ ಎನರ್ಜಿ, ಶಕ್ತಿ ಬಂದು ಸೇರಕ್ಕೆ ಅವಕಾಶವಾಗತ್ತೆ. ನೋಡಿ, ಪ್ರಪಂಚದಲ್ಲಿ ಪ್ರತಿಯೊಂದನ್ನು ವೈಬ್ರೇಷನ್ ಅಂತ ಕರಿತೀವಿ. ಅಂದ್ರೆ ಪ್ರತಿಯೊಂದು ಒಂದು ರೀತಿಯಾಗಿ ಕಂಪಿಸ್ತಾ ಇರತ್ತೆ. ಅದು ಕಂಪಿಸೋದ್ರಿಂದ ಅದರಲ್ಲಿ ಶಕ್ತಿ ಹೊರಗಡೆ ಬರ್ತಾ ಇರತ್ತೆ. ಅದು ಜೀವದ ವಸ್ತುಗಳಾಗ್ಬೋದು, ನಿರ್ಜೀವದ ವಸ್ತುಗಳಾಗ್ಬೋದು. ಹಾಗಾಗಿ ನಾವು ವಾಸ ಮಾಡೋ ಮನೆಯಲ್ಲಿ ಬೇಕಾದಷ್ಟು ಪಾಸಿಟಿವ್ ಎನರ್ಜಿ ಇರಬೇಕು. ಹಾಗಾಗಿ ಮತ್ತೊಮ್ಮೆ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ಲಿ ಅಂತ ಹೇಳ್ತೀನಿ. ಯಾವುದೇ ಬೇಡದ ವಸ್ತುಗಳು, ಯಾವುದೇ ಬೇಡದ ಪದಾರ್ಥಗಳು, ಯಾವುದೇ ಹಳೆಯ ಬಟ್ಟೆಗಳು, ಯಾವುದೋ ಹಳೆ ಛತ್ರಿ ಇರುತ್ತೆ, ಇನ್ಯಾವುದೋ ಏನೋ ಇರುತ್ತೆ, ಅದನ್ನೆಲ್ಲ ಆದಷ್ಟು ಹೊರಗಡೆ ಡಿಸ್ಪೋಸ್ ಮಾಡಿ. ಅದರಿಂದ ಬಹಳನೇ ನಿಮಗೆ ಅನುಕೂಲವಾಗತ್ತೆ. ಮತ್ತೆ ಎರಡನೇದೇನಪ್ಪಾ ಅಂದ್ರೆ, ಮನೆಯಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಸಾಕಷ್ಟು ನೆಗೆಟಿವ್ ಎನರ್ಜಿಗಳು ತುಂಬಿಕೊಂಡಿರತ್ತೆ. ಅದೇನಾಗತ್ತೆ ಅಂದ್ರೆ ಆ ಎನರ್ಜಿ ಆ ಕಡೆ ಈ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ಬೇಕು. ನನ್ ಕೈ ನೋಡಿದ್ರೆ ನಿಮ್ಗೆ ಅನುಭವಕ್ಕೆ ಬರ್ತಾ ಇರುತ್ತೆ ನೋಡಿ, ಆ ಕಡೆ ಈ ಕಡೆ ಎನರ್ಜಿ ಮೂವ್ ಆಗ್ಬೇಕು. ಮನೆಯಲ್ಲಿ ಒಂದೇ ರೀತಿ ಎನರ್ಜಿ ಇರಬಾರ್ದು. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಾರಿ ನಿಮ್ಮ ಫರ್ನಿಚರ್ಸ್ ಗಳೆಲ್ಲ ಏನೇ ಮಾಡಿ, ಎಲ್ಲೋ ಒಂದ್ ಕಡೆ ಸೋಫಾ ಹಾಕಿರ್ತೀರಾ, ಇನ್ನೊಂದ್ ದಿಕ್ಕಲ್ಲಿ ಟಿವಿ ಹಾಕಿರ್ತೀರಾ, ಇನ್ಯಾವುದೋ ಒಂದು ಗೋಡೆಗೆ ಗಡಿಯಾರ ಹಾಕಿರ್ತೀರಾ, ಅಥವಾ ಇನ್ನೆಲ್ಲೋ ಒಂದು ವಾಸ್ ಇಟ್ಟಿರ್ತೀರಾ. ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ಥಾನ ಪಲ್ಲಟ ಮಾಡ್ಬೇಕು. ಸ್ಥಾನ ಅಂದ್ರೆ ಡಿಸ್ಪ್ಲೇಸ್ಮೆಂಟ್ ಅಂತೀವಿ. ಇದನ್ನ ಆ ಜಾಗದಲ್ಲಿ ಇಡೋದು, ಅದನ್ನ ಈ ಜಾಗದಲ್ಲಿ ಇಡೋದು. ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದ್ಸರಿ ನೀವು ಆ ರೀತಿ ಅದರ ಸ್ಥಳವನ್ನ ಬದಲಾವಣೆ ಮಾಡಬೇಕು. ಯಾವಾಗ ಅದರ ಸ್ಥಳವನ್ನ ಬದಲಾವಣೆ ಮಾಡ್ತೀರಾ, ಅಲ್ಲೊಂದು ಹೊಸ ಶಕ್ತಿ ಉತ್ಪತ್ತಿ ಆಗತ್ತೆ, ಹೊಸ ಚೈತನ್ಯ ಉತ್ಪತ್ತಿ ಆಗತ್ತೆ. ಇದು ತುಂಬಾನೇ ಮುಖ್ಯವಾದ ವಿಚಾರ ಇದು. ಜೊತೆಗೆ ಬೀರು ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಒಗ್ದಿರೋ ಹೊಸ ಬಟ್ಟೆ, ಒಗಿದೇ ಇರೋ ಬಟ್ಟೆ, ಅದನ್ನೆಲ್ಲ ಎರಡನ್ನೂ ಒಟ್ಟಿಗೆ ಇಡಬಾರ್ದು. ಯಾಕೆಂದ್ರೆ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಎರಡು ಸೇರ್ಕೊಂಡು ನ್ಯೂಟ್ರಲೈಸ್ ಆಗಿ ಅಭಿವೃದ್ಧಿ ಸಿಗಲ್ಲ. ಒಗ್ದಿರೋ ಬಟ್ಟೆ, ಒಗಿದೇ ಇರೋ ಬಟ್ಟೆ ಆದಷ್ಟು ಅದನ್ನ ಬೇರೆ ಬೇರೆ ಕಡೆ ಇಡೋ ಅಂತ ಒಂದು ಪ್ರಯತ್ನವನ್ನ ಮಾಡಿ. ಜೊತೆಗೆ ಇನ್ನೊಂದು ಮುಖ್ಯವಾದ್ದೇನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ಹಾಲ್ ಇರ್ಬೋದು, ಬಚ್ಚಲ್ ಮನೆ ಇರ್ಬೋದು, ರೂಮ್ ಇರ್ಬೋದು, ಡೈನಿಂಗ್ ಹಾಲ್ ಇರ್ಬೋದು, ಅಟ್ಲೀಸ್ಟ್ 4 ಮೂಲೆಯಲ್ಲೂ ಆದ್ರೆ ಒಳ್ಳೇದು. ಒಂದು ತೆಂಗಿನ ಕರಟ ಅಥವಾ ಒಂದು ಗ್ಲಾಸ್ ಬೌಲಲ್ಲಿ ಒಂದ್ ಇಡೀ ಉಪ್ಪು ಹಾಕ್ಬಿಟ್ಟು ನೀವು ಇಡ್ಬೇಕು, ಕಲ್ಲುಪ್ಪು. ಅದನ್ನ ಹಾಕಿ ನೀವು ಇಡ್ಬೇಕು. ಆ ಕಲ್ಲುಪ್ಪಿಗೆ ಏನಪ್ಪಾ ಅಂದ್ರೆ ನಕಾರಾತ್ಮಕತೆ ಶಕ್ತಿಯನ್ನ ಆಕರ್ಷಣೆ ಮಾಡ್ಕೊಳ್ಳೋ ಶಕ್ತಿ ಇದೆ. ಅದು ನಕಾರಾತ್ಮಕತೆಯನ್ನ ಆಕರ್ಷಣೆ ಮಾಡ್ಕೋತಾ ಇದ್ದಂಗೆ, ಜೊತೆಗೆ ನೀವು ಮನೆಯಲ್ಲಿ ಎಲ್ಲ ಏನು ಫಿಸಿಕಲ್ ಕ್ಲಿಯರೆನ್ಸ್, ಬೇಡದ್ದನ್ನೆಲ್ಲ ಆಚೆ ಹಾಕಿರ್ತೀರಾ. ಜೊತೆಗೆ ಡಿಸ್ಪ್ಲೇಸ್ಮೆಂಟ್ ಅಂತ ಏನ್ ಹೇಳ್ದೆ, ಫರ್ನಿಚರ್ಸ್ ಅದು ಇದನ್ನೆಲ್ಲ ಸ್ವಲ್ಪ ಜಾಗ ಎಲ್ಲ ಬದಲಾವಣೆ ಮಾಡಿರ್ತೀರಾ. ಆ ರೀತಿ ಮಾಡ್ತಾ ಇದ್ದಂಗೆ ನಿಮ್ಮ ಮನೆಗೆ ಲಕ್ಷ್ಮಿ ಪಾದಾರ್ಪಣೆ ಮಾಡ್ತಾಳೆ. ಸಕಾರಾತ್ಮಕತೆ ನಿಮ್ಮ ಜೀವನದಲ್ಲಿ ಎದ್ದು ಕಾಣತ್ತೆ. ಹಾಗಾಗಿ ಹಾಲಲ್ಲಿರ್ಬೋದು, ಅಡ್ಗೆ ಮನೇಲಿರ್ಬೋದು, ಬಚ್ಚಲ್, ಎಸ್ಪೆಷಲಿ ಟಾಯ್ಲೆಟ್ ಬಾತ್ರೂಮ್ ಅಲ್ಲಿ ಒಂದು ಮೂಲೆಯಲ್ಲಾದ್ರೂ ನೀವು ಒಂದು ಗ್ಲಾಸ್ ಬೌಲ್ ಅಲ್ಲಿ ಅಥವಾ ಒಂದು ತೆಂಗಿನ ಕಲ್ಟದಲ್ಲಿ ಒಂದಷ್ಟು ಕಲ್ಲುಪ್ಪು ಇಡ್ಲೇಬೇಕು. ಅದಕ್ಕೆ ವಾರಕ್ಕೊಂದ್ ದಿವಸ ಹೊರಗಡೆ ಬಿಸಾಕ್ಬಿಡಿ, ಟಾಯ್ಲೆಟ್ ಅಲ್ಲಿ ಫ್ಲಶ್ ಮಾಡ್ಬಿಡಿ, ತಿರ್ಗಾ ಹೊಸ ಉಪ್ಪನ್ನ ಇಡಿ. ಜೊತೆಗೆ ಮನೆಯನ್ನ ನೀವು ಪ್ರತಿನಿತ್ಯ ಒರೆಸ್ಬೇಕಾದ್ರೆ ಪೈನಾಯಿಲು ಏನೇನ್ ಹಾಕ್ತೀರಾ ಅದನ್ನೆಲ್ಲ ಹಾಕಿ, ಅದ್ರ ಜೊತೆ ಒಂದಿಡೀ ಉಪ್ಪನ್ನ ಹಾಕ್ಬಿಟ್ಟು ಮನೆಯೆಲ್ಲ ನೀವು ಸಾರಿಸೋದ್ರಿಂದ ಮನೆಯಲ್ಲಿ ನಕಾರಾತ್ಮಕತೆಗಳು ನಾಶವಾಗಕ್ಕೆ ಅವಕಾಶವಾಗತ್ತೆ, ಸಕಾರಾತ್ಮಕತೆಗಳು ಬರುತ್ತೆ. ನೋಡಿ, ನಾನು ಹೇಳ್ತಾ ಇರೋದು ಅತ್ಯಂತ ಸರಳವಾದ ವಾಸ್ತು, ಆದ್ರೆ ಇದು ಬಹಳಷ್ಟು ಪರಿವರ್ತನೆಯನ್ನ ನಮ್ಮ ಜೀವನದಲ್ಲಿ ತಂದುಕೊಡತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಗಾಳಿ ಬೆಳಕಿರ್ಬೇಕು. ಬಹಳಷ್ಟು ಜನ ನಾ ಗಮನಿಸಿದ್ದೀನಿ, ಯಾವಾಗ್ಲೂ ಎಲ್ಲ ಕಿಟಕಿ ಹಾಕೊಂಡ್ಬಿಟ್ಟಿರ್ತಾರೆ, ಎಲ್ಲ ಬಾಗ್ಲು ಹಾಕೊಂಡ್ಬಿಟ್ಟಿರ್ತಾರೆ. ಯಾವಾಗ್ಲೂ ಪ್ರಕೃತಿ ಜೊತೆ ಮನುಷ್ಯ ಚೆನ್ನಾಗಿ ಗಾಳಿ ಬರ್ಬೇಕು, ಚೆನ್ನಾಗಿ ಬೆಳಕು ಬರ್ಬೇಕು. ಹಾಗಾಗಿ ಸಾಧ್ಯವಾದಷ್ಟು ಬಾಗ್ಲು ಕಿಟಕಿ ಇದೆಲ್ಲ ತೆಗೆದಿರ್ಲಿ. ಅವಾಗ ನಿಮ್ಮ ಮನಸ್ಸನ್ನು ತೆರೆದ ಒಂದು ಮನಸ್ಥಿತಿಯಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಕಡೆಯದಾದ ಒಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಮನೆಯ ಮುಂಭಾಗ ಇದೆಯಲ್ಲ, ಅದು ಬಹಳನೇ ಮುಖ್ಯವಾಗತ್ತೆ. ಮನೆಯ ಮುಂಭಾಗ ಕ್ಲಟರ್ ಅಂತೀವಿ, ಕ್ಲಟರ್ ಇರಬಾರ್ದು. ಕ್ಲಟರ್ ಇರಬಾರ್ದು ಅಂದ್ರೆ ಏನಪ್ಪಾ ಅಂದ್ರೆ, ಮನೆಗೆ ಯಾರೇ ಹಿಂಗ್ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಬಹಳ ಸರಾಗವಾಗಿರ್ಬೇಕು ಆ ಜಾಗ. ಮನೆ ಮುಂದೆನೆ ಏನೋ ಫ್ಲವರ್ ಪಾಟ್ ಇಟ್ಬಿಡೋದು, ಅಥವಾ ಮನೆ ಮುಂದೆ ಚಪ್ಪಲಿ ಸ್ಟ್ಯಾಂಡ್ ಇಟ್ಬಿಡೋದು, ಅಥವಾ ಮನೆ ಮುಂದೆ ಇನ್ನೇನೋ ಇಟ್ಬಿಡೋದು. ಆ ರೀತಿ ಮನೆ ಮುಂದೆ ಯಾವುದೇ ಅಡೆತಡೆ ಇರಬಾರ್ದು. ನಿಮ್ಮ ಯಾವುದು ಮುಖ್ಯವಾದ ದ್ವಾರ ಇರುತ್ತಲ್ಲ, ಮೈನ್ ಡೋರ್, ಅದ್ರ ಮುಂದೆ ಅಡೆತಡೆಗಳಿದ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಅಡೆತಡೆಗಳಿರುತ್ತೆ. ಹಾಗಾಗಿ ಮನೆ ಮುಂದೆ ಅದನ್ನೆಲ್ಲ ಕ್ಲೀನ್ ಆಗಿ ಕ್ಲಿಯರ್ ಮಾಡಿ. ಜೊತೆಗೆ ಮನೆ ಮುಂಭಾಗ ನೋಡಿದ ತಕ್ಷಣ ನಿಮ್ಗೆ ಒಂದು ಹಸಿರು ತೋರಣ ಕಟ್ಟಿರ್ಬೇಕು ನೀವು. ಹಸಿರು ಅಂದ್ರೆ ಅದು ಸೈನ್ ಆಫ್ ಪ್ರೋಗ್ರೆಸ್ ಅಂತೀವಿ, ಅಭಿವೃದ್ಧಿಯ ಸಂಕೇತ. ಮನೆ ಬಾಗಿಲಿಗೆ ಒಂದು ಹಸಿರು ತೋರಣ ಕಟ್ಟಿದ್ರೆ ಒಳ್ಳೇದು. ಆಗಾಗ ಹಸಿರು ಮಾವಿನ ಸೊಪ್ಪನ್ನ ಹಾಕಿ. ಜೊತೆಗೆ ವಾರಕ್ಕೆ ಒಂದು ದಿವಸ 6 ಶುಕ್ರವಾರದೊತ್ತು ನಿಮ್ಮ ಹೊಸಲಿಗೆ ಸ್ವಲ್ಪ ಗಂಜಲ ಅಥವಾ ತುಳಸಿ ನೀರು, ಅದರ ಜೊತೆ ಅರಿಶಿನವನ್ನ ಬೆರೆಸ್ಬಿಟ್ಟು ಮನೆ ಹೊಸಲಿಗೆ ಆ ಅರಿಶಿನ ಲೇಪನವನ್ನ ಮಾಡ್ತಾ ಬನ್ನಿ. ಇದಿಷ್ಟು ಮಾಡಿ ನೋಡಿ, ನಿಮ್ಮ ಮನೆಗೆ ಲಕ್ಷ್ಮಿ ಓಡೋಡಿ ಬಂದು ನಿಮಗೆ ಬಹಳಷ್ಟು ಅಭಿವೃದ್ಧಿ ಸಿಗತ್ತೆ. ಮೊದಲನೇದು ಫಿಸಿಕಲ್ ಕ್ಲಿಯರೆನ್ಸ್, ಬೇಡದ ವಸ್ತುಗಳನ್ನೆಲ್ಲ ಡಿಸ್ಪೋಸ್ ಮಾಡೋದು, ವರ್ಗಾಕೋದು.
ಜೊತೆಗೆ ಎರಡನೇದೇನಪ್ಪ ಅಂದ್ರೆ ಹಳೆ ಬಟ್ಟೆ ಹೊಸ ಬಟ್ಟೆ ಒಟ್ಟಿಗೆ ಇಡದೆ ಇರೋವಂಥದ್ದು. ಜೊತೆಗೆ ಮೂರನೇದೇನಪ್ಪ ಅಂದ್ರೆ ನೀವೇನ್ ಫರ್ನಿಚರ್ಸ್ ಅದೆಲ್ಲ ಇಟ್ಟಿರ್ತೀರಾ, ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ವರ್ಷಕ್ಕೊಂದು ಸರಿ ಯಾರು ಬದಲಾವಣೆ ಮಾಡಿ ಇಡೋವಂಥದ್ದು. ಮನೆಯ ಮೂಲೆಗಳಲ್ಲಿ ಕಲ್ಲುಪ್ಪಿಡುವಂಥದ್ದು, ಕಲ್ಲುಪ್ಪಿನಲ್ಲಿ ಮನೆ ಸಾರಿಸುವಂಥದ್ದು, ಮುಂದೆ ಮನೆ ಬಾಗಿಲಿನ ಮುಂದೆ ಯಾವುದೇ ಅಡೆತಡೆಗಳಿಲ್ಲದೆ ಆ ಒಂದು ದಾರಿಯನ್ನ ಸುಗಮವಾಗಿ ಮಾಡುವಂಥದ್ದು, ಮನೆಗೆ ಒಂದು ಹಸಿರು ತೋರಣವನ್ನ ಹಾಕುವಂಥದ್ದು, ಮನೆಯ ಹೊಸ್ಲನ್ನ ಅರಿಶಿನದಿಂದ ಲೇಪನ ಮಾಡುವಂಥದ್ದು. ಇದನ್ನ ಮಾಡ್ತಾ ಬನ್ನಿ, ಖಂಡಿತ 100ಕ್ಕೆ 100 ನಿಮಗೆ ಸುಖ ಪ್ರಾಪ್ತಿ ಆಗತ್ತೆ, ಇದರಲ್ಲಿ ಸಂದೇಹವೇ ಬೇಡ. ಈ ವಾಸ್ತು ಟಿಪ್ಸ್ ಬಹಳ ಸುಲಭ, ಬಹಳ ಸರಳ, ಇದನ್ನ ಅಳವಡಿಸಿ ಅಂತ ಹೇಳ್ತಾ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನೀವೇನ ಆದಷ್ಟು ಕಾಮೆಂಟ್ಗಳನ್ನ ಹಾಕಿ, ಈ ವಿಡಿಯೋವನ್ನ ಆದಷ್ಟು ಫಾರ್ವರ್ಡ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.